ಮಾಧ್ಯಮ ಮಿತ್ರರೇ ಹಾಗೂ ನೌಕರ ಬಾಂಧವರೇ ಹಾಗೂ ಮುಂಡರಗಿಯ ಸಮಸ್ತ ಸಾರ್ವಜನಿಕ ಬಂಧುಗಳೇ, ತಮ್ಮೆಲ್ಲರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಯ ಬಯಸ್ತೇನೆ. ಇವತ್ತಿಗೆ ನಾವು 77 ವರ್ಷಗಳನ್ನು ಕಳೆದು 78ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ನಾವು ಸ್ವಾತಂತ್ರ್ಯವನ್ನು ಪಡೆದು ಈಗ 78 ವರ್ಷಗಳು. ಈ 78 ವರ್ಷಗಳನ್ನು ನಾವು 78ನೇ ವರ್ಷವನ್ನು ನಾವು ಹರ್ ಘರ್ ತಿರಂಗ ಅನ್ನುವಂತಹ ಘೋಷಣೆಯ ಮೂಲಕ ನಾವು ತಾಲೂಕಿನಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಬಹಳ ಹೆಮ್ಮೆಯಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ರಾಷ್ಟ್ರದ ಪ್ರಗತಿಗಾಗಿ ಹಾಗೂ ನಮ್ಮ ಸ್ವಾತಂತ್ರ್ಯ ಸಾಧನೆಗಾಗಿ ಹೋರಾಡಿದಂತಹ ಎಲ್ಲ ಮಹಾನ್ ನಾಯಕರುಗಳನ್ನು ಈ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಹಾಗೆ ಅವರು ಕೈಗೊಂಡಂತಹ ಚಳವಳಿಗಳಾಗಲಿ, ಅವರು ಕೈಗೊಂಡಂತಹ ಪರಾಕ್ರಮ ಶೌರ್ಯಗಳನ್ನು ನಾವು ಈ ಶುಭ ಸಂದರ್ಭದಿಂದ ಆಗಬೇಕು ಅನ್ನುವಂತಹದ್ದನ್ನ ನಾನು ಈ ಶುಭ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಯಾಕೆ ಅಂತಂತಂದ್ರೆ, ಇದು ನಮ್ಮ ಏನು ಇವತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನು ಇಷ್ಟು ರಾಷ್ಟ್ರೀಯ ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಇಷ್ಟು ಸರಳವಾಗಿ ಅಥವಾ ನಾವು ಕಲ್ಪನೆಗೂ ಮೀರಿದಾಗಿ ಕಷ್ಟಪಟ್ಟು ಬಂದಂತಹ ಈ ಸ್ವಾತಂತ್ರ್ಯವನ್ನ ಕೇವಲ ಇವತ್ತಿನ ದಿನ ಮಾತ್ರ ನಾವು ಆಚರಣೆ ಮಾಡಿ ಇದನ್ನ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿ ಇದನ್ನು ಮುಗಿಸುವಂತದ್ದಲ್ಲ. ಇದು ನಮ್ಮ ಪೂರ್ವಜರು, ನಮ್ಮ ಹೋರಾಟಗಾರರು ನಮಗೆ ಈ ನೀಡಿದಂತಹ ಇದೊಂದು ಜವಾಬ್ದಾರಿ. ಈ ಶುಭ ಸಂದರ್ಭದಲ್ಲಿ ನಾವು ಅವರನ್ನ ಸ್ಮರಿಸಿ ಗೌರವಿಸುವಂತಹ ಕರ್ತವ್ಯ ನಮ್ಮೆಲ್ಲರ ಹೊಣೆಯಾಗಿದೆ ಅಂತ ಹೇಳ್ಬಿಟ್ಟು ಈ ಶುಭ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಹಾಗೆ ಈ ಸ್ವಾತಂತ್ರ್ಯದ ಬಗ್ಗೆ ನಮ್ಮ ಶ್ರೇಷ್ಠ ಕವಿಯಾದಂತಹ ಸರ್ವಜ್ಞನವರು ಒಂದು ವಾಕ್ಯವನ್ನ ಹೇಳ್ತಾರೆ. ಅವರ ಈ ವಚನವನ್ನ ಈ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ ಹೇಳ್ತಾರೆ, ವ್ಯಕ್ತಿ ಜನಿಸಿ ಇದು ಸ್ವಾತಂತ್ರ್ಯ ಅನ್ನುವಂಥದ್ದು ಒಂದು ಜನ್ಮಸಿದ್ಧ ಹಕ್ಕು. ಹಾಗಾಗಿ ಹಂಗಿನ ಅರಮನೆಗಿಂತ ಇಂಗಡದ ಗುಡಿಲೇಸು, ಜಗದಿ ಸ್ವಾತಂತ್ರ್ಯವೇ ಲೇಸು ಅಂತ ನಮ್ಮ ಸರ್ವಜ್ಞನವರು ಒಂದು ವಚನಗಳಲ್ಲಿ ಹೇಳ್ತಾರೆ. ಸೊ ಎಷ್ಟು ಅದ್ಭುತವಾದಂತಹ ಈ ವಾಕ್ಯ ವಚನವನ್ನ ಈ ಶುಭ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾ, ಈ ಒದಗಿಸಿಕೊಟ್ಟಂತಹ ನಮ್ಮ ರಾಷ್ಟ್ರ ನಾಯಕರುಗಳು ಒದಗಿಸಿಕೊಟ್ಟಂತಹ ನಮ್ಮ ಈ